ಖ್ಯಾತ ನಟ ನಿರ್ದೇಶಕ ಅಂತ ಹೆಸರು ಮಾಡಿಕೊಂಡು ಒಳ್ಳೆ ಅದ್ಭುತವಾದಂಥ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದಂಥ ನಾರಾಯಣ್ ಅವರು ಇದೀಗ ಇಹಲೋಕವನ್ನು ತ್ಯಜಿಸಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋದು. ತೀವ್ರ ಹೃದಯಾಘಾತವಾಗಿ ವಯಸ್ಸಾದ ಕಾಲಿಂದ ಕೂಡ ಈಗಾಗಲೇ ಅವರು ಬಳಲ್ತಿದ್ರು ಅಂತ ಸಹ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಹೀಗಾಗಿದೆ ಅಂತ ಸಹ ಹೇಳ್ತಿದ್ದಾರೆ. ಇನ್ನು ಸಾಕಷ್ಟು ಹೆಸರು ಮಾಡಿ ಅತಿ ದೊಡ್ಡ ಕಲಾವಿದ ಅಂತ ಅನ್ಸ್ಕೊಂಡಿದ್ದಂಥ ನಾರಾಯಣ್ ಪೇಟೆಯವರು ಇದೀಗ ವಿಧಿವಶರಾಗಿದ್ದಾರೆ. ನಾರಾಯಣ್ ಪೇಟೆಯವರು ಕನ್ನಡ ಚಿತ್ರರಂಗ ಮಾತ್ರ ಅಲ್ಲದೆ ತಮಿಳು, ತೆಲುಗು, ಮಲಯಾಳ ಮತ್ತು ಒಡಿಶಾದಲ್ಲಿ ಮೂಲ ಕಲಾವಿದರಾಗಿ ಇವರು ಗುರುತಿಸ್ಕೊಂಡಿರುವಂಥದ್ದು. ಇಂಥ ಅದ್ಭುತವಾದಂಥ ಕಲಾವಿದ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ನಿಜಕ್ಕೂ ಕೂಡ ಇದೊಂದು ಆಘಾತಕಾರಿಯಾದ ಸುದ್ದಿ. ಯಾಕೆಂದರೆ ಹೃದಯಾಘಾತಕ್ಕೆ ಒಳಗಾಗಿ ಸಾಕಷ್ಟು ಜನ ಕಲಾವಿದರು, ಜನಸಾಮಾನ್ಯರು ಕೂಡ ಈಗ ಬಲಿಯಾಗ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ನಾರಾಯಣ್ ಪೇಟೆಯವರು ಕೂಡ ವಿದೇಶರಾಗಿರೋದು ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ ಅಂತಲೂ ಸಹ ಹೇಳ್ಬೋದು. ಇನ್ನು ನಾರಾಯಣ್ ಪೇಟೆಯವರು ಕನ್ನಡ ಚಿತ್ರರಂಗ ಕಂಡಂಥ ಮತ್ತು ಒಡಿಶಾ ಚಿತ್ರ ಕಂಡಂಥ ಮೇರು ನಾಯಕ ನಟ ಅಂತಲೂ ಸಹ ಹೇಳ್ಬೋದು. ಇನ್ನು ವಿಲನ್ ಆಗಿ ಪೋಷಕ ಪಾತ್ರಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಿದ್ದಂಥ ಇವರು ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳು ಡಬ್ಬಾಗಿ ಕೂಡ ಪ್ರಸಾರವಾಗಿದೆ. ಮೂಲತಃ ಒಡಿಶಾ ಕಲಾವಿದರಾದಂಥ ಇವರು ಇದೀಗ ನಿಧನರಾಗಿರೋದು ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಉಂಟಾಗಿದೆ ಮತ್ತು ಸಾಕಷ್ಟು ಗಣ್ಯಾತಿ ಗಣ್ಯರು ಸಹ ಕಂಬನಿ ಮಿಡಿದಿದ್ದಾರೆ. ಏನೇ ಇರಲಿ, ನಾರಾಯಣ್ ಪೇಟೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ.